ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ sagar hosamani. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೂರನೇ ನೆಪೋಲಿಯನ್ನ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋ ಪರೀಕ್ಷಾ ದೃಷ್ಟಿಯಿಂದ ತಯಾರಿಸಿದಂತಹ ಕಾರಣ ಇದರಲ್ಲಿ ಅವರ ಜೀವನದ ಸಾರಾಂಶವನ್ನು ಬಹಳ ಸುಲಭವಾಗಿ ವಿವರಿಸಲಾಗಿದೆ. ಆದ ಕಾರಣ ನಾವು ಇದರಲ್ಲಿ ಬಹಳ ಸುಲಭವಾಗಿ ಮೂರನೇ ನೆಪೋಲಿಯನ್ ಅವರ ಜೀವನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾವು ಈ ವಿಡಿಯೋದಲ್ಲಿ ಯಾವ ರೀತಿ ಪ್ರೊಸೀಡ್ ಆಗ್ತೀವಿ ಅಂತಂದರೆ, ಮೊದಲನೇದಾಗಿ ಮೂರನೇ ನೆಪೋಲಿಯನ್ ಅವರ ಹಿನ್ನೆಲೆ ನೋಡ್ತೀವಿ. ನೆಕ್ಸ್ಟು ಅವರು ಅಧ್ಯಕ್ಷರಾದ ನಂತರ ಅವರ ಆಂತರಿಕ ನೀತಿ ಯಾವ ರೀತಿಯಾಗಿತ್ತು ನೋಡ್ತೀವಿ. ಆಮೇಲೆ ಚಕ್ರವರ್ತಿಯಾಗಿ ಮೂರನೇ ನೆಪೋಲಿಯನ್ ಏನೆಲ್ಲ ಮಾಡಿದರು ಅಂತ ನೋಡ್ತೀವಿ. ನಂತರ ಮೂರನೇ ನೆಪೋಲಿಯನ್ನ ದೇಶೀಯ ನೀತಿ ಯಾವ ರೀತಿ ಇತ್ತು ಗಮನಿಸ್ತೀವಿ. ಮೂರನೇ ನೆಪೋಲಿಯನ್ನ ವಿದೇಶಿಯ ನೀತಿ ಯಾವ ರೀತಿ ಇತ್ತು ಗಮನಿಸ್ತೀವಿ. ಮತ್ತು ಕೊನೆಯದಾಗಿ ಮೂರನೇ ನೆಪೋಲಿಯನ್ನ ಅವನತಿಗೆ ಕಾರಣಗಳು ಹಾಗೂ ಮೂರನೇ ನೆಪೋಲಿಯನ್ನ ಅಂತ್ಯ ಯಾವ ರೀತಿ ಆಯಿತು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಮೊದಲನೇದಾಗಿ ಮೂರನೇ ನೆಪೋಲಿಯನ್ನ ಹಿನ್ನೆಲೆಯನ್ನು ಗಮನಿಸೋದಾದರೆ, ಇವರ ಒಂದು ಕಾಲಘಟ್ಟ, ಇವರು 1808ರಲ್ಲಿ ಜನಿಸ್ತಾರೆ. ಇವರು ಒಂದನೇ ನೆಪೋಲಿಯನ್ ಅಂದರೆ ನೆಪೋಲಿಯನ್ ಮಹಾಶಯ ಏನು ಫ್ರಾನ್ಸ್ ಕ್ರಾಂತಿಯ ಶಿಶು ಅಂತ ನಾವು ಕರೀತಾ ಹೋಗ್ತೀವಲ್ಲ, ಅವರ ಸಹೋದರನ ಮಗ ಮೂರನೇ ನೆಪೋಲಿಯನ್. ಇವರ ಮೊದಲ ಹೆಸರು ಏನಾಗಿತ್ತಪ್ಪ ಅಂದರೆ ಲೂಯಿಸ್ ನೆಪೋಲಿಯನ್ ಆಗಿತ್ತು. ನಂತರ ಇವರು ತಮಗೆ ತಾವೇ ಮೂರನೇ ನೆಪೋಲಿಯನ್ ಎಂಬ ಒಂದು ಬಿರುದನ್ನು ಧರಿಸ್ಕೊಳ್ತಾರೆ. ಇವರು ಏನು ಮಾಡ್ತಾರಪ್ಪ ಅಂತಂದರೆ, 1848ರ ಏನು ಕ್ರಾಂತಿ ನಡೆಯುತ್ತಲ್ಲ, ಆ ಫ್ರಾನ್ಸ್ ಕ್ರಾಂತಿ, ಆ ಫ್ರಾನ್ಸ್ ಕ್ರಾಂತಿಯ ಕಾಲಘಟ್ಟದಲ್ಲಿ ತನ್ನ ದೊಡ್ಡಪ್ಪನಂತೆಯೇ ಅವರು ಕೂಡ ಒಂದು ಕ್ರಾಂತಿಯ ಸದುಪಯೋಗವನ್ನು ಪಡ್ಕೊಳ್ತಾರೆ. ಯಾವ ರೀತಿ ಅಂತ ನಾವು ಗಮನಿಸ್ತಾ ಹೋಗೋಣ. 1848ರಲ್ಲಿ ಏನು ಕ್ರಾಂತಿ ಆಗುತ್ತಲ್ಲ, ಆ ಕ್ರಾಂತಿಯ ಸಮಯದಲ್ಲಿ ಜನರೆಲ್ಲ ಬಹಳಷ್ಟು ವಿರೋಧವನ್ನು ತೋರಿಸ್ತಾ ಹೋಗ್ತಾರೆ. ಆ ಸಮಯದಲ್ಲಿ 1848ರಲ್ಲಿ ಫ್ರೆಂಚ್ ರಿಪಬ್ಲಿಕ್ನ ಪ್ರಥಮ ಅಧ್ಯಕ್ಷರಾಗಿ ಚುನಾವಣೆಯಲ್ಲಿ ಈ ಮೂರನೇ ನೆಪೋಲಿಯನ್ ಗೆಲ್ತಾನೆ. ಫ್ರೆಂಚ್ ರಿಪಬ್ಲಿಕ್ನ ಪ್ರಥಮ ಅಧ್ಯಕ್ಷನಾಗಿ ಚುನಾವಣೆಯಲ್ಲಿ ಗೆದ್ದ ನಂತರ ಅವರು ಫ್ರೆಂಚ್ನ ಅಧ್ಯಕ್ಷರಾಗ್ತಾ ಹೋಗ್ತಾರೆ ಮೂರನೇ ನೆಪೋಲಿಯನ್. ಮೂರನೇ ನೆಪೋಲಿಯನ್ ಫ್ರೆಂಚ್ನ ಅಧ್ಯಕ್ಷರಾದ ನಂತರ ಹಲವಾರು ನೀತಿಗಳನ್ನ ಅನುಸರಿಸ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದಾಗಿ ಈ ಆಂತರಿಕ ನೀತಿ ಅನ್ನೋದು ನಾವು ನೋಡ್ತೀವಿ. ಅಧ್ಯಕ್ಷರಾದ ನಂತರ ಅವರ ಆಂತರಿಕ ನೀತಿ ಯಾವ ರೀತಿಯಾಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇವ್ರು ಏನು ಮಾಡ್ತಾರಪ್ಪ ಅಂತಂದರೆ, ರೈಲ್ವೆ, ರಸ್ತೆ, ಕಾಲುವೆ, ಆಧುನಿಕ ಕೃಷಿ, ಒಳಚರಂಡಿ ವ್ಯವಸ್ಥೆ ಮುಂತಾದ ನೈರ್ಮಲ್ಯ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತಾರೆ. ಆಮೇಲೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಇಡೀ ಫ್ರಾನ್ಸ್ನಾದ್ಯಂತ ಪ್ರವಾಸವನ್ನು ಕೈಗೊಂಡು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಹೋಗ್ತಾರೆ. ಹಾಗೆ ಜನಪ್ರಿಯತೆಯನ್ನು ಕೂಡ ಗಳಿಸ್ತಾ ಹೋಗ್ತಾರೆ.
ನಂತರ ಏನು ಮಾಡ್ತಾರೆ ಅಂದರೆ ಇವರು ತನ್ನ ಬೆಂಬಲಿಗರನ್ನು ಸೈನಿಕ ನಿಯಂತ್ರಣಕ್ಕೆ ಒಳಪಡಿಸ್ತಾರೆ. ಅದಾದಮೇಲೆ 1849ರಲ್ಲಿ ಏನು ಮಾಡ್ತಾರೆ ಅಂತಂದರೆ ಇವರು ಪೋಪ್ 9ನೇ ಪೈಯಸ್ನನ್ನು ಫ್ರೆಂಚ್ ಕ್ಯಾಥೋಲಿಕ್ ಚರ್ಚ್ಗೆ ನೇಮಿಸಿ ಜನರ ಮನಸ್ಸನ್ನು ಗೆಲ್ತಾರೆ. ಇವ್ರೇನು ಮಾಡ್ತಾರಪ್ಪ ಅಂತಂದರೆ ಆವಾಗ ಕ್ಯಾಥೋಲಿಕ್ ಚರ್ಚಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗಿರುತ್ತೆ. ಆ ಸಮಸ್ಯೆಯನ್ನು ಬಗೆಹರಿಸುವ ಸಲುವಾಗಿ ಪೋಪ್ 9ನೇ ಪೈಯಸ್ನನ್ನು ಫ್ರೆಂಚ್ನ ಕ್ಯಾಥೋಲಿಕ್ ಚರ್ಚ್ಗೆ ನೇಮಿಸಿ ಜನರ ಮನಸ್ಸನ್ನು ಗೆಲ್ತಾನೆ. ಅಂದರೆ ತಾನು ಜನಪರವಾದ ಆಡಳಿತ ನೀಡ್ತಾ ಇದ್ದೀನಿ ಅಂತ ಅವರ ಹತ್ರ ತೋರಿಸ್ಕೊಳ್ತಾರೆ. ನಂತರ 1850ರಲ್ಲಿ ಸಭೆಯು ಅಂದರೆ ಈ ಶಾಸಕಾಂಗ ಸಭೆ ಅಂತ ಒಂದು ಇರ್ತದೆ ಫ್ರೆಂಚ್ನಲ್ಲಿ. ಆ ಶಾಸಕಾಂಗ ಸಭೆ ಏನು ಮಾಡ್ತದಪ್ಪ ಅಂತಂದರೆ ಮತದಾರರ ಸಂಖ್ಯೆಯನ್ನು ನಿಗದಿಪಡಿಸುತ್ತೆ ಹಾಗೂ ಅದರ ಪ್ರಕಾರ 3 ವರ್ಷಗಳ ಕಾಲ ಜಿಲ್ಲೆಯಲ್ಲಿ ವಾಸವಾಗಿರುವ ಮತ್ತು ತೆರಿಗೆ ಕಟ್ಟುವ ನಿವಾಸಿಗಳಿಗೆ ಮತದ ಹಕ್ಕನ್ನು ನೀಡುತ್ತೆ. 3 ವರ್ಷಗಳ ಕಾಲ ಅಂದರೆ ಆ ಒಂದು ಜಿಲ್ಲೆಯಲ್ಲಿ ವಾಸಿಸಿರಬೇಕು ಹಾಗೂ ತೆರಿಗೆಯನ್ನು ಕಟ್ಟಿರಬೇಕು. ತೆರಿಗೆಯನ್ನು ಕಟ್ಟಿರುವಂಥ ನಿವಾಸಿಗಳಿಗೆ ಮಾತ್ರ ಮತದಾನದ ಹಕ್ಕನ್ನು ನೀಡ್ತೀವಿ ಅಂತ ಶಾಸಕಾಂಗ ಸಭೆ ಆದೇಶವನ್ನು ಹೊರಡಿಸುತ್ತೆ. ಈ ರೀತಿ ಒಂದು ಆದೇಶ ಹೊರಡಿಸಿದಾಗ ಏನಾಗುತ್ತಪ್ಪ ಅಂತಂದರೆ ಮೂರನೇ ಒಂದು ಭಾಗದ ಜನರು ಏನು ಮಾಡ್ತಾರೆ ಅಂದರೆ ತಮ್ಮ ಒಂದು ಮತದಾನದ ಹಕ್ಕನ್ನು ಕಳ್ಕೊಳ್ತಾರೆ. ಇದರ ವಿರುದ್ಧ ಏನು ಮಾಡ್ತಾರೆ ಅಂದರೆ ಫ್ರಾನ್ಸ್ನ ಜನರು ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಈ 1850ರಲ್ಲಿ ಏನು ಮತದಾನದ ಕಾಯ್ದೆ ಬಂದಿರ್ತಲ್ಲ, ಈ ಮತದಾನದ ಕಾಯ್ದೆಯನ್ನು ಈ ಮೂರನೇ ನೆಪೋಲಿಯನ್ ಇದೆಯಲ್ಲ ಅವನು ವಿರೋಧಿಸ್ತಾನೆ ಹಾಗೂ ತಾನು ಜನರ ಪರವಾಗಿದ್ದೇನೆ ಅಂತ ಹೇಳಿ ಆ ಒಂದು ಕಾಯ್ದೆಯನ್ನು ರದ್ದುಗೊಳಿಸ್ತಾನೆ. ಆದರೆ ಅವನ ಒಂದು ವಿನಂತಿಯನ್ನು ಈ ಶಾಸಕಾಂಗ ಸಭೆ ತಿರಸ್ಕಾರ ಮಾಡುತ್ತೆ. ಇಂಥ ಸಮಯದಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ 1851ರಲ್ಲಿ ಇವರು ಕೌಟ್ ಡಿ ಅಟ್ಯಾಟ್ ಅನ್ನು ಪ್ರಾರಂಭಿಸ್ತಾನೆ. ಅಂದರೆ ಈ ಕೌಪ್ ಡಿ ಅಟ್ಯಾಟ್ ಅಂತಂದರೆ ಅದೊಂಥರ ಸೈನಿಕ ಶಕ್ತಿ ಪ್ರದರ್ಶನ ಅಂತ. ತಮ್ಮನ್ನು ತಾವು ಅಧ್ಯಕ್ಷರಾಗಿ ತಾವು ಎಷ್ಟು ಬಲವನ್ನು ಹೊಂದಿದ್ದೇವೆ, ಶಕ್ತಿ ಪ್ರದರ್ಶನವನ್ನು ಮಾಡ್ತಾರಲ್ಲ, ಆ ರೀತಿ ತಾವು ಎಷ್ಟು ಬಲವನ್ನು ಹೊಂದಿದ್ದೇವೆ ಅಂತ ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಹೋಗ್ತಾರೆ. ಇವರು ಕೂಡ ಒಂದನೇ ನೆಪೋಲಿಯನ್ ಯಾವ ರೀತಿ ಜನ ಬೆಂಬಲದಿಂದ ಕಾನ್ಸುಲೇಟ್ ಸರ್ಕಾರವನ್ನು ಆರಂಭಿಸ್ತಾನಲ್ಲ, ಅದೇ ರೀತಿ ಇವರು ಕೂಡ ಕಾನ್ಸುಲೇಟ್ ಸರ್ಕಾರವನ್ನು ಆರಂಭಿಸ್ತಾನೆ. 1851ರಲ್ಲಿ ವೈಯಕ್ತಿಕ ನಿರಂಕುಶ ಅಧಿಕಾರವನ್ನು ಸ್ಥಾಪಿಸ್ತಾರೆ. ಇವರು 1851ರಲ್ಲಿ ವೈಯಕ್ತಿಕ ನಿರಂಕುಶಾಧಿಕಾರವನ್ನು ಸ್ಥಾಪನೆ ಮಾಡ್ತಾರೆ. ಅದಾದಮೇಲೆ ಇವ್ರೇನು ಮಾಡ್ತಾರೆ ಅಂತಂದರೆ ಒಬ್ಬ ಅಧ್ಯಕ್ಷನಾಗಿ ಅಲ್ಲ, ಒಬ್ಬ ರಾಜನಾಗಿ ಬದಲಾಗ್ತಾರೆ. ಯಾಕಂತಂದರೆ ಏನು ಡೆಮೋಕ್ರಸಿ ಇತ್ತಲ್ಲ, ಆ ಡೆಮೋಕ್ರಸಿಯನ್ನು ಕಂಪ್ಲೀಟಾಗಿ ತೆಗೆದೊಗೆದು ಅರಸನಾಗಿ ಆಳ್ವಿಕೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವರು ಚಕ್ರವರ್ತಿಯಾಗಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಡಿಸೆಂಬರ್ 2, 1852ರಲ್ಲಿ ತನ್ನನ್ನು ತಾನು ಮೂರನೇ ನೆಪೋಲಿಯನ್ ಎಂದು ಘೋಷಿಸಿಕೊಳ್ತಾರೆ. ಹಾಗೂ 1852ರಿಂದ ಈ ಒಂದು ಅರಸೊತ್ತಿಗೆ ಕಾಲ, ಏನು ಅರಸನ ಆಳ್ವಿಕೆ, ಚಕ್ರವರ್ತಿ ಆಳ್ವಿಕೆ ಅನ್ನೋದು ಪ್ರಾರಂಭವಾಗ್ತಾ ಹೋಗುತ್ತೆ. ಇವಾಗ ಮೂರನೇ ನೆಪೋಲಿಯನ್ನ ದೇಶೀಯ ನೀತಿ ಯಾವ ರೀತಿಯಾಗಿತ್ತು ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಮೂರನೇ ನೆಪೋಲಿಯನ್ನ ದೇಶೀಯ ನೀತಿ ಯಾವ ರೀತಿಯಾಗಿತ್ತಪ್ಪ ಅಂತಂದರೆ, ಮೊದಲನೇದಾಗಿ ನಿರಂಕುಶಾಧಿಕಾರವಾಗಿತ್ತು, ಸುಧಾರಣೆಗಳಿಂದ ಕೂಡಿತ್ತು. ಇದರಲ್ಲಿ ಕಾಬ್ಡನ್ ಒಪ್ಪಂದ ಮಾಡ್ಕೊತಾರೆ ಹಾಗೂ ಶ್ರೀಮಂತ ಆಸ್ಥಾನವನ್ನು ನಿರ್ಮಾಣ ಮಾಡ್ತಾ ಹೋಗ್ತಾರೆ. ಪ್ಯಾರಿಸನ್ನು ಶ್ರೀಮಂತ ಆಸ್ಥಾನವಾಗಿ ನಿರ್ಮಾಣ ಮಾಡ್ತಾ ಹೋಗ್ತಾರೆ ಹಾಗೂ ಉದಾರ ಸಾಮ್ರಾಜ್ಯವನ್ನು ನಿರ್ಮಿಸ್ತಾ ಹೋಗ್ತಾರೆ. ಇದಿಷ್ಟು ಕೂಡ ಮೂರನೇ ನೆಪೋಲಿಯನ್ನ ದೇಶೀಯ ನೀತಿಯಾಗಿತ್ತು. ಇದನ್ನು ವಿವರಣೆ ಕೊಡ್ತಾ ಹೋಗೋದಾದರೆ, ನಿರಂಕುಶಾಧಿಕಾರ. ಮೊದಲನೇದಾಗಿ ನಿರಂಕುಶಾಧಿಕಾರ ಅಂತಂದರೆ, ಇವರು ಒಂದನೇ ನೆಪೋಲಿಯನ್ ಯಾವ ರೀತಿ ಒಂದು ಕಾನ್ಸುಲರ್ ಸಂವಿಧಾನವನ್ನು ರೂಪಿಸ್ತಾರಲ್ಲ, ಅದೇ ರೀತಿ ಇವರು ಕೂಡ ಕಾನ್ಸುಲರ್ ಸಂವಿಧಾನವನ್ನು ರೂಪಿಸ್ತಾರೆ. ಹಾಗೂ ಮಹಾಶಯ ಒಂದನೇ ನೆಪೋಲಿಯನ್ ಬೋನಾಪರ್ಟಿಯಂತೆಯೇ ಕಾನ್ಸುಲರ್ ಸಂವಿಧಾನವನ್ನು ಇವರು ರೂಪಿಸಿ ಕಾರ್ಯಾಂಗದ ಎಲ್ಲ ಹಕ್ಕುಗಳು ಕೂಡ ತಮ್ಮಲ್ಲಿಯೇ ಇರುವಂತೆ ನೋಡ್ಕೊಳ್ತಾರೆ. ಹಾಗೂ ಅಧಿಕಾರ ಸಂಪೂರ್ಣವಾಗಿ ಇವರ ಕೇಂದ್ರದಲ್ಲೇ, ಇವರ ಕೈ ಹಿಡಿತದಲ್ಲೇ ಇರೋದು ರೀತಿ ನೋಡ್ಕೊಳ್ತಾರೆ. ನಂತರ ಏನು ಮಾಡ್ತಾರಪ್ಪ ಅಂತಂದರೆ, ಆಡಳಿತ ವ್ಯವಸ್ಥೆಯಲ್ಲಿ ಹಲವಾರು ಸುಧಾರಣೆಗಳನ್ನ ಮಾಡ್ತಾ ಹೋಗ್ತಾರೆ. ಇವರು ಫ್ರಾನ್ಸ್ನ ಪ್ಯಾರಿಸ್ ನಗರವನ್ನು ಸುಧಾರಣೆ ಮಾಡ್ತಾ ಹೋಗ್ತಾರೆ. ಒಂದು ಪ್ಯಾರಿಸನ್ನು ಒಂದು ಸುಂದರ ನಗರವನ್ನಾಗಿ ಸೃಷ್ಟಿ ಮಾಡ್ತಾರೆ ಹಾಗೂ ಬ್ಯಾಂಕ್ ಆಫ್ ಫ್ರಾನ್ಸನ್ನು ಸ್ಥಾಪನೆ ಮಾಡ್ತಾರೆ. ಈ ರೀತಿ ಹಲವಾರು ಸುಧಾರಣೆಗಳನ್ನ ಕೈಗೊಳ್ತಾರೆ. ಆಮೇಲೆ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ಕಾರ್ಯವನ್ನು ಮಾಡ್ತಾ ಹೋಗ್ತಾರೆ. ಈ ರೀತಿ ಸುಧಾರಣೆಗಳನ್ನ ಮಾಡ್ತಾ ಹೋಗ್ತಾರೆ. ಮುಂದಿನದಾಗಿ ಬರುವಂಥ ಪಾಯಿಂಟ್ ಕಾಬ್ಡನ್ ಒಪ್ಪಂದ. ಕಾಬ್ಡನ್ ಒಪ್ಪಂದ ಅಂತಂದರೆ, ಈ ಇಂಗ್ಲೆಂಡಿನ ಜೊತೆಗೆ 1860ರಲ್ಲಿ ಇವರು ಒಂದು ಮುಕ್ತ ವ್ಯಾಪಾರಕ್ಕೆ ಸಹಿ ಹಾಕ್ತಾರೆ. ಈ ಮುಕ್ತ ವ್ಯಾಪಾರಕ್ಕೆ ಸೈನ್ ಹಾಕಿದ ತಕ್ಷಣ ಏನಾಗುತ್ತಪ್ಪ ಅಂದರೆ, ಅದರ ಪರಿಣಾಮ ವ್ಯತಿರಿಕ್ತವಾಗಿ ಕಾಣಿಸ್ಕೊಳ್ಳೋಕೆ ಶುರು ಮಾಡುತ್ತೆ ಫ್ರಾನ್ಸ್ನ ಮೇಲೆ. ಯಾವ ರೀತಿ ಅಂತಂದರೆ, ಜನರೆಲ್ಲರೂ ಕೂಡ ಈ ಒಂದು ಮೂರನೇ ನೆಪೋಲಿಯನ್ನ ವಿರುದ್ಧ ತಿರುಗಿ ಬೀಳ್ತಾರೆ. ಮೂರನೇ ನೆಪೋಲಿಯನ್ನ ವಿರುದ್ಧ ತಿರುಗಿ ಬಿದ್ದು ಅವನ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಹೋಗ್ತಾರೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ಮೂರನೇ ನೆಪೋಲಿಯನ್ನ ಜನಪ್ರಿಯತೆ ತನ್ನ ದೇಶದೊಳಗಡೆ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ನಾಲ್ಕನೇ ಪಾಯಿಂಟ್ ಏನಪ್ಪ ಅಂತಂದರೆ, ಶ್ರೀಮಂತ ಆಸ್ಥಾನ. ಈ ಮೂರನೇ ನೆಪೋಲಿಯನ್ ಮೂರನೇ ನೆಪೋಲಿಯನ್ನ ರಾಣಿ ಇರ್ತಾಳೆ ಯುಗೇನಿ ಅಂತಂದು. ಇವರನ್ನು ಮದುವೆ ಆಗಿರ್ತಾನೆ ಯಾರು, ಮೂರನೇ ನೆಪೋಲಿಯನ್. ಇವರು ಒಂದು ಸುಂದರವಾಗಿರುವಂಥ ಅರಮನೆಯನ್ನು ಸ್ಥಾಪನೆ ಮಾಡ್ತಾರೆ, ಟುಯಿಲರಿ ಅರಮನೆ ಅಂತಂದು. ಈ ಟುಯಿಲರಿ ಅರಮನೆಯನ್ನು ಸ್ಥಾಪನೆ ಮಾಡ್ತಾರೆ ಹಾಗೂ ಒಂದು ಶ್ರೀಮಂತ ಆಸ್ಥಾನವನ್ನಾಗಿ, ಆಮೇಲೆ ಫ್ರಾನ್ಸ್ನ ಒಂದು ಏನು ಆಡಳಿತ ಇದೆಯಲ್ಲ, ಆ ಆಡಳಿತದಲ್ಲಿ ಆರ್ಥಿಕತೆ ಸುದೀರ್ಘ ಸಮಗ್ರ ಅಭಿವೃದ್ಧಿ ಹೋಗುವಂತೆ ನೋಡ್ಕೊಳ್ತಾ ಹೋಗ್ತಾರೆ. ಉದಾರ ಸಾಮ್ರಾಜ್ಯ. ಇವರು 1860ರಿಂದ 1870ರ ಅವಧಿಯಲ್ಲಿ ಸಂವಿಧಾನಕ್ಕೆ ಬೆಲೆಯನ್ನು ತರೋಕೆ ಶುರು ಮಾಡ್ತಾರೆ. 1860ರ ಹೊರಗಡೆ ಇವರು ಒಂದು ಸ್ವಲ್ಪ ನಿರಂಕುಶಾಧಿಕಾರವನ್ನು ಆಳ್ವಿಕೆ ಮಾಡ್ತಾ ಹೋಗ್ತಾ ಇದ್ರು. ಆದರೆ 1800 60ರ ನಂತರ ಇವರು ತಮ್ಮ ಒಂದು ಆಳ್ವಿಕೆಯಲ್ಲಿ ಉದಾರವಾದಿ ಮನೋಭಾವನೆಗಳನ್ನ ತಾಳಿ ಸಂವಿಧಾನಕ್ಕೆ ಬೆಲೆಯನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ಆಮೇಲೆ ಇನ್ನೊಂದು ಪಾಯಿಂಟ್ ಇಲ್ಲಿ ಟೈಪ್ ಆಗಿಲ್ಲ, ಕಾರ್ಮಿಕ ಸುಧಾರಣೆಗಳನ್ನು ಕೂಡ ಇವರು ಮಾಡ್ತಾ ಹೋಗ್ತಾರೆ. ಕಾರ್ಮಿಕ ವರ್ಗಕ್ಕೆ ಆಹಾರವನ್ನು ಕೊಡೋದಾಗಿರುವಂಥ, ವಸತಿಯನ್ನು ಒದಗಿಸೋದಾಗಿರುವಂಥದ್ದು, ಆಮೇಲೆ ಪ್ರಪಂಚದಲ್ಲಿ ಪ್ರಪ್ರಥಮ ಬಾರಿಗೆ ಕಾರ್ಮಿಕ ವರ್ಗಕ್ಕೆ ವಿಮೆಯನ್ನು ಮಾಡಿಸುವಂಥ ಒಂದು ಕಾರ್ಯಕ್ಕೂ ಕೂಡ ಇವರು ಕೈ ಹಾಕ್ತಾರೆ. ಇನ್ನು ಮೂರನೇ ನೆಪೋಲಿಯನ್ನ ವಿದೇಶಿಯ ನೀತಿಯನ್ನು ಗಮನಿಸ್ತಾ ಹೋಗೋದಾದರೆ ಇದರಲ್ಲಿ ಸುಮಾರು 8 ಪಾಯಿಂಟ್ಗಳು ಬರ್ತವೆ. ಮೂರನೇ ನೆಪೋಲಿಯನ್ ಮತ್ತು ಕ್ರಿಮಿಯಾ ಯುದ್ಧ 1854ರಿಂದ 56, ಹಾಗೂ ಎರಡನೇ ಪಾಯಿಂಟ್ ರುಮೇನಿಯಾದ ಸ್ಥಾಪನೆ 1861, ಕಾಂಬೋಡಿಯಾದ ರಕ್ಷಣೆ ಸ್ಥಾಪನೆ 1863, ಇಟಲಿ ನೀತಿ, ಪೋಲೆಂಡ್ ನೀತಿ, ಮೆಕ್ಸಿಕೋ ನೀತಿ, ಆಸ್ಟ್ರೋ ಪ್ರಷ್ಯನ್ ಯುದ್ಧ 1866, ಫ್ರಾಂಕೋ ಪ್ರಷ್ಯನ್ ಯುದ್ಧ 1870ರಿಂದ 71. ಇವಿಷ್ಟು ಕೂಡ ಮೂರನೇ ನೆಪೋಲಿಯನ್ನ ವಿದೇಶಿಯ ನೀತಿಗಳು. ಇದನ್ನು ಒಂದೊಂದಾಗಿ ಗಮನಿಸ್ತಾ ಹೋಗೋದಾದರೆ, ಒಂದನೇ ಪಾಯಿಂಟ್ ಮೂರನೇ ನೆಪೋಲಿಯನ್ ಮತ್ತು ಕ್ರಿಮಿಯಾ ಯುದ್ಧ 1854ರಿಂದ 56. ಈ ಒಂದು ಹಂತದಲ್ಲಿ ಏನಾಗ್ತದೆ ಅಂತಂದರೆ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗಳು ಒಗ್ಗಟ್ಟಾಗಿರ್ತವೆ ಹಾಗೂ ಇದು ಎರಡು ಸೇರಿ ರಷ್ಯಾದ ವಿರುದ್ಧ ಹೋರಾಟವನ್ನು ಮಾಡ್ತವೆ. ಈ ಒಂದು ಹೋರಾಟ ಯಾಕೆ ಆಗುತ್ತೆ ಅಂತಂದರೆ, ಈ ರಷ್ಯನ್ನರು ಇರ್ತಾರಲ್ಲ, ಇವರು ಪವಿತ್ರ ಕ್ರೈಸ್ತ ಧರ್ಮದ ಸ್ಥಳವಾದಂಥ ಪ್ಯಾಲೆಸ್ತೈನ್ ಮೇಲೆ ತಮ್ಮ ಒಂದು ಹಿಡಿತವನ್ನು ಸಾಧಿಸಿರ್ತಾರೆ. ಆದರೆ ನೆಪೋಲಿಯನ್ 1850ರಲ್ಲಿ ಅದನ್ನು ಪ್ರಶ್ನೆ ಮಾಡಿ ಏನು ಮಾಡ್ತಾನಂದರೆ ಪ್ಯಾಲೆಸ್ಟೈನ್ ಮೇಲೆ ತನ್ನ ಒಂದು ಹಿಡಿತವನ್ನು ಸಾಧಿಸಲು ಪ್ರಯತ್ನಿಸ್ತಾನೆ. ಹೀಗಾಗಿ ರಷ್ಯಾ ಪವಿತ್ರ ಸ್ಥಳಗಳನ್ನು ರಕ್ಷಿಸುವ ಅಧಿಕಾರ ಪಡೆದುಕೊಂಡಿದ್ದಲ್ಲದೆ ಈ ತುರ್ಕಿ ಸಾಮ್ರಾಜ್ಯದ ಎಲ್ಲ ಕ್ರೈಸ್ತ ಪವಿತ್ರ ಸ್ಥಳಗಳನ್ನು ತನ್ನ ರಕ್ಷಣೆಗೆ ನೀಡುವಂತೆ ತುರ್ಕಿ ಸಾಮ್ರಾಜ್ಯದ ಸುಲ್ತಾನಿಗೆ ಬೇಡಿಕೆ ಇಟ್ಟಿತು. ಅದೇ ವೇಳೆಗೆ ಈ ನೆಪೋಲಿಯನ್ ಏನು ಮಾಡ್ತಾನಂತಂದರೆ ಈ ಬೇಡಿಕೆಯನ್ನು ತಿರಸ್ಕಾರ ಮಾಡುವಂತೆ ತುರ್ಕಿ ಸುಲ್ತಾನಿಗೆ ಹೇಳ್ತಾನೆ. ಆವಾಗ ಒಂದು ಸಂಘರ್ಷದಲ್ಲಿ ಇಂಗ್ಲೆಂಡ್ ಮತ್ತು ಈ ನೆಪೋಲಿಯನ್ನರು ಇಬ್ಬರು ಒಟ್ಟಿಗೆ ಯುದ್ಧ ಮಾಡಬೇಕಂತ ತೀರ್ಮಾನ ಮಾಡ್ತಾರೆ. ಹಾಗಾಗಿ ಈ ಬ್ರಿಟಿಷ್ ರಾಯಭಾರಿಯ ಸಮ್ಮುಖದಲ್ಲಿ ಏನಾಗುತ್ತೆ ಅಂದರೆ, ಈ ತುರ್ಕರು ಏನು ಅಂದರೆ ಈ ಟರ್ಕಿ ಸುಲ್ತಾನರು ಇರ್ತಾರಲ್ಲ, ಇವ್ರೇನು ಮಾಡ್ತಾರಂದರೆ ರಷ್ಯಾದ ಒಂದು ಬೇಡಿಕೆ ಇರ್ತದಲ್ಲ, ಆ ಎಲ್ಲ ಕ್ರೈಸ್ತ ಪವಿತ್ರ ಧರ್ಮ ಸ್ಥಳಗಳನ್ನು ನಮಗೆ ನೀಡಬೇಕು ಅಂತಂದು ಆ ಒಂದು ಬೇಡಿಕೆಯನ್ನು ಈ ತುರ್ಕಿಯ ಸುಲ್ತಾನರು ತಿರಸ್ಕಾರ ಮಾಡಿಬಿಡ್ತಾರೆ. ಹೀಗಾಗಿ ರಷ್ಯಾ ತುರ್ಕಿ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಶುರು ಮಾಡಿಕೊಳ್ಳುತ್ತೆ. ಆ ಒಂದು ಸಮಯದಲ್ಲಿ ಈ ಸುದೀರ್ಘ ಸಂಘರ್ಷದ ಯುದ್ಧಗಳು ನಡೆಯೋಕ್ಕೆ ಶುರು ಆಗ್ತವೆ. ಸುದೀರ್ಘ ಸಂಘರ್ಷದ ಯುದ್ಧಗಳು ನಡೆದು ಕೊನೆಯಲ್ಲಿ ರಷ್ಯಾ ಶಾಂತಿಯನ್ನು ಬಯಸುತ್ತೆ. ಶಾಂತಿಯನ್ನು ಬಯಸಿ ಒಂದು ಒಪ್ಪಂದ ಮಾಡಿಕೊಳ್ಳುತ್ತೆ, ಪ್ಯಾರಿಸ್ ಒಪ್ಪಂದ. 1856ರಲ್ಲಿ ಪ್ಯಾರಿಸ್ ಒಪ್ಪಂದದೊಂದಿಗೆ ಈ ಒಂದು ಕ್ರಿಮಿಯಾ ಯುದ್ಧ ಕೊನೆಗೊಳ್ಳುತ್ತೆ.
ಈ ಕ್ರಿಮಿಯಾ ಯುದ್ಧ ಯಾಕೆ ಅಷ್ಟು important ಅಂತಂದರೆ, ಈ ಮೂರನೇ ನೆಪೋಲಿಯನ್ಗೆ ತಾನು ಒಂದನೇ ನೆಪೋಲಿಯನ್ ರೀತಿ ಒಬ್ಬ ಮಹಾಶಯನಾಗಬೇಕು, ಮಹಾನ್ ಸಾಮ್ರಾಟನಾಗಬೇಕು, ದಂಡಯಾತ್ರೆಗಳನ್ನ ಮಾಡಬೇಕು, ಯುದ್ಧಗಳನ್ನ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆ ಆಸೆಯನ್ನು ಸ್ವಲ್ಪ ಮಟ್ಟಿಗೆ ತಣಿಸಿದಂಥ ಮೊಟ್ಟ ಮೊದಲ ಅವನ ಯುದ್ಧ ಅಂತಂದರೆ ಈ ಕ್ರಿಮಿಯಾ ಯುದ್ಧ, ಅದರಲ್ಲಿ ಪಾಲ್ಗೊಂಡಿದ್ದು. ಹಾಗಾಗಿ ಈ ಒಂದು ಯುದ್ಧ ಭಾಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಮೂರನೇ ನೆಪೋಲಿಯನ್ನ ಜೀವನದಲ್ಲಿ. ಇನ್ನು ಎರಡನೇ ಪಾಯಿಂಟ್, ರುಮೇನಿಯಾದ ಸ್ಥಾಪನೆ 1861. ಅಂದರೆ ಈ 1856ರಲ್ಲಿ ಪ್ಯಾರಿಸ್ ಒಪ್ಪಂದ ಆಗಿರುತ್ತಲ್ಲ, ಆ ಪ್ಯಾರಿಸ್ ಒಪ್ಪಂದದಲ್ಲಿ ಒಂದು ಕರಾರು ಇರ್ತದೆ. ಆ ಕರಾರು ಏನಂತಂದರೆ, ದಾನುಬೆ ನದಿ ಪ್ರದೇಶಗಳಾಗಿರುವಂಥ ಮೊಲ್ಡೇವಿಯಾ ಮತ್ತು ವೆಲೇಷಿಯಾ ಇವೆರಡು ಪ್ರಾಂತ್ಯಗಳು ಸ್ವಾಯತ್ತತೆಯನ್ನು ಪಡ್ಕೊಳ್ಬೇಕು ಹಾಗೂ ಇವೆರಡು ಪ್ರಾಂತ್ಯಗಳನ್ನ ಸೇರಿಸಿ ಒಂದು ರಾಷ್ಟ್ರವನ್ನು ರೂಪಿಸಬೇಕು ಅನ್ನೋದು ಒಂದು ಚಿಂತನೆ ಆಗಿರುತ್ತೆ. ಅದಕ್ಕೆ ಈ ಫ್ರಾನ್ಸ್ ಚಕ್ರವರ್ತಿ ಏನು ಮಾಡ್ತಾ ಅಂತಂದರೆ, ಈ ಎರಡು ಪ್ರಾಂತ್ಯಗಳನ್ನ ಕೂಡಿಸಿ ರುಮೇನಿಯಾ ಅಂತ ಒಂದು ಕರೆದು ಅದಕ್ಕೆ ಯುರೋಪಿನ ಶಕ್ತಿಗಳು ಮಾನ್ಯತೆ ನೀಡುವಂತೆ ಕೋರ್ಕೊಳ್ತಾನೆ. ಅದರಂತೆ 1861ರಲ್ಲಿ ರುಮೇನಿಯಾ ಎಂಬ ಒಂದು ರಾಷ್ಟ್ರ ಸ್ಥಾಪನೆ ಆಗುತ್ತೆ. ಹೀಗಾಗಿ ರಾಷ್ಟ್ರೀಯತೆಗೆ ತಾನು ಪ್ರಾಮುಖ್ಯತೆ ನೀಡಿದೆ ಅಂತಂದು ಮೂರನೇ ನೆಪೋಲಿಯನ್ ತನ್ನ ಒಂದು ವಿದೇಶಾಂಗ ನೀತಿಯಲ್ಲಿ ತೋರಿಸ್ಕೊಳ್ತಾ ಹೋಗ್ತಾನೆ. ಸ್ವಲ್ಪ ಈ ಮ್ಯಾಪ್ ಗಮನಿಸಿದರೆ ನಾ ಹೇಳುವಂಥ ಸ್ಥಳಗಳೆಲ್ಲವೂ ಕೂಡ ನಿಮಗೆ ಅರ್ಥವಾಗ್ತಾ ಹೋಗ್ತದೆ. ಇಲ್ಲಿರುವಂಥದ್ದು ಫ್ರಾನ್ಸ್. ಏನು ನಾವು ಫ್ರಾನ್ಸ್ ಕ್ರಾಂತಿ ನೋಡ್ತೀವಿ ಅಥವಾ ಮೂರನೇ ನೆಪೋಲಿಯನ್ ನೋಡ್ತೀವಿ, ಒಂದನೇ ನೆಪೋಲಿಯನ್ ನೋಡ್ತೀವಿ, ಇವೆಲ್ಲವೂ ಆಗುವಂಥದ್ದು ಈ ಒಂದು ಫ್ರಾನ್ಸ್ ಸ್ಥಳದಲ್ಲಿ. ಆಮೇಲೆ ಪ್ಯಾರಿಸ್ ಒಪ್ಪಂದ ಅಂತ ಹೇಳಿದ್ನಲ್ಲ, ಇದು ಆಗುವಂಥದ್ದು ಪ್ಯಾರಿಸ್ನಲ್ಲಿ. ಇದರ ಪಕ್ಕಕ್ಕಿರುವಂಥದ್ದು ಇಟಲಿ. ಹಾಗೆ ಈ ರುಮೇನಿಯಾ ಅಂತ ಹೇಳಿದ್ನಲ್ಲ, ಇಲ್ಲಿ ಮಾಲ್ಡೋವಿಯಾ ಅನ್ನೋ ಪ್ರಾಂತ್ಯ ಕಾಣ್ತಿರ್ಬೋದು ನಿಮಗೆ. ಈ ಮಾಲ್ಡೋವಿಯಾ ಮತ್ತು ರುಮೇನಿಯಾ ಈ ಒಂದು ಹೊಸ ರಾಷ್ಟ್ರವಾಗಿ ಒಂದು ಸ್ಥಾಪನೆ ಮಾಡ್ತಾರಲ್ಲ ಅದು. ಆಮೇಲೆ ಒಂದನೇದೇನು ಕ್ರಿಮಿಯಾ ಯುದ್ಧ ನೋಡಿದ್ವಲ್ಲ, ಈ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ಗಳು, ಇದು ಫ್ರಾನ್ಸು, ಇದು ಇಂಗ್ಲೆಂಡು, ಇವೆರಡು ಸೇರಿಕೊಂಡು ರಷ್ಯಾದ ವಿರುದ್ಧ ಮಾಡಿದಂಥ ಹೋರಾಟ. ರಷ್ಯಾ ಏನು ನಾವು ಪ್ಯಾಲೆಸ್ತೈನ್ ಅಂತ ನೋಡ್ತೀವಲ್ಲ, ಈ ಪ್ಯಾಲೆಸ್ತೈನ್ ಮೇಲೆ ಹಿಡಿತ ಸಾಧಿಸಿರುತ್ತಲ್ಲ, ಅದರ ವಿರುದ್ಧ ಮಾಡಿದಂಥ ಒಂದು ಹೋರಾಟ ಈ ಕ್ರಿಮಿಯಾ ಯುದ್ಧ. ಮುಂದೇನಾಗುತ್ತಂದರೆ 1863ರಲ್ಲಿ ಕಾಂಬೋಡಿಯಾದ ರಕ್ಷಣೆಯನ್ನು ಸ್ಥಾಪನೆ ಮಾಡ್ತಾನೆ. ಇಂಡೋ ಮತ್ತು ಚೈನಾದ ಗಡಿ ಪ್ರದೇಶವಾಗಿರುವಂಥ ಕಾಂಬೋಡಿಯಾ ನಾವು ಏನು ನೋಡ್ತೀವಲ್ಲ, ಆ ಒಂದು ಕಾಂಬೋಡಿಯಾದಲ್ಲಿ ನೆಪೋಲಿಯನ್ ತನ್ನ ರಕ್ಷಣೆಯ ಒಂದು ಜಾಗವನ್ನು ಸ್ಥಾಪನೆ ಮಾಡ್ತಾನೆ. ಮುಂದಿನ ಪಾಯಿಂಟ್, ಈತನ ಇಟಲಿ ನೀತಿ. ಈತನ ಇಟಲಿ ನೀತಿ ಏನಾಗಿತ್ತು ಅಂತಂದರೆ, ಇಟಲಿ ಏಕೀಕರಣಕ್ಕಾಗಿ ಎರಡನೇ ವಿಕ್ಟರ್ ಎಮ್ಯಾನ್ಯುಯಲ್ ಮತ್ತು ಕೌಂಟ್ ಡಿ ಕೆವೂರ್ಗೆ ಆಸ್ಟ್ರಿಯಾ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸಹಕಾರ ನೀಡೋದು ಇವನ ಒಂದು ಇಟಲಿ ನೀತಿಯಾಗಿತ್ತು. ಏನು ಇಟಲಿ ಏಕೀಕರಣ ಆಗಬೇಕಂತಂದು ಕೌಂಟ್ ಡಿ ಕೆವೂರ್ ಇವರೆಲ್ಲ ಹೋರಾಟ ಮಾಡ್ತಾ ಇದ್ರಲ್ಲ ಏಕೀಕರಣಕ್ಕಾಗಿ, ಆ ಏಕೀಕರಣಕ್ಕಾಗಿ ಇವನು ಆಸ್ಟ್ರಿಯಾದಿಂದ ಇಟಲಿ ತಪ್ಪಿಸಿಕೊಳ್ಳಿ, ಇಟಲಿ ಏಕೀಕರಣವಾಗಲಿ ಅನ್ನೋದಕ್ಕೆ ಒಂದು ಸಹಕಾರ ನೀಡೋದೇ ಇವನ ಇಟಲಿ ನೀತಿಯಾಗಿತ್ತು.
ಈ ಇಟಲಿ ಏಕೀಕರಣ ಆಗೋದಕ್ಕೆ ಇವನು ಸಹಾಯ ನೀಡ್ತಾನೆ. ಇಲ್ಲಿ ನೋಡ್ಬೋದು ನಾವು ಆಸ್ಟ್ರಿಯಾ. ಈ ಆಸ್ಟ್ರಿಯಾ ಹಿಡಿತದಿಂದ ಈ ಇಟಲಿ ಹೊರಬಂದು ಸ್ವಾಯತ್ತತೆಯನ್ನು ಕಾಯ್ದುಕೊಂಡು ಏಕೀಕರಣವನ್ನು ಮಾಡಬೇಕು ಅನ್ನೋದು ಈ ಮೂರನೇ ನೆಪೋಲಿಯನ್ನ ಉದ್ದೇಶವಾಗಿತ್ತು. ಈಗ ಐದನೇ ಪಾಯಿಂಟ್, ಪೋಲೆಂಡ್ ನೀತಿ. ಇವನ ಪೋಲೆಂಡ್ ನೀತಿ ಏನಾಗಿತ್ತಪ್ಪ ಅಂತಂದರೆ, ರಷ್ಯಾದ ವಿರುದ್ಧ ಪೋಲೆಂಡ್ ರಾಷ್ಟ್ರೀಯತೆಗೆ ಪ್ರೋತ್ಸಾಹ ನೀಡಿದ್ರೂ ಕೂಡ ಯಾವುದೇ ಮಿಲಿಟರಿ ಸಪೋರ್ಟ್ ನೀಡಲಿಲ್ಲ. ಯಾರು? ಈ ಮೂರನೇ ನೆಪೋಲಿಯನ್. ಇದರಿಂದ ಏನಾಯ್ತಪ್ಪ ಅಂತಂದರೆ ಪೋಲೆಂಡಿಗೆ ನಿಜವಾದ ಸ್ವಾತಂತ್ರ್ಯ ಅನ್ನೋದು ಸಿಗಲೇ ಇಲ್ಲ. ಅಂದರೆ ಈ ಮೂರನೇ ನೆಪೋಲಿಯನ್ ಏನು ಮಾಡ್ತಾನಂತಂದರೆ ಈ ಒಂದು ಪೋಲೆಂಡಿಗೆ ಸಂಬಂಧಪಟ್ಟ ಹಾಗೆ ರಷ್ಯಾದ ವಿರುದ್ಧ ಪೋಲೆಂಡ್ ಹೋರಾಟ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡ್ತಾನೆ, ಆದರೆ ಯಾವುದೇ ರೀತಿಯಾದಂಥ ಸೈನಿಕ ಸಹಾಯವನ್ನು ಮಾಡೋದಿಲ್ಲ. ಆದ್ದರಿಂದ ಏನಾಗುತ್ತಪ್ಪ ಅಂತಂದರೆ ನಿಜವಾದ ಸ್ವಾತಂತ್ರ್ಯ ಏನು ಸಿಗಬೇಕಾಗಿರುತ್ತಲ್ಲ, ಆ ನಿಜವಾದ ಸ್ವಾತಂತ್ರ್ಯ ಪೋಲೆಂಡಿಗೆ ಸಿಗೋದಿಲ್ಲ. ಈಗ ಮ್ಯಾಪಲ್ಲಿ ಒಂದ್ಸಲ ಗಮನಿಸಿ, ಇಲ್ಲಿರುವಂಥದ್ದು ಪೋಲೆಂಡು. ಈ ಪೋಲೆಂಡು ಏನು ರಷ್ಯಾದ ವಿರುದ್ಧ ರಾಷ್ಟ್ರೀಯತೆಗೋಸ್ಕರ ಹೋರಾಟ ಮಾಡುತ್ತಲ್ಲ, ಆ ಸಮಯದಲ್ಲಿ ಮೂರನೇ ನೆಪೋಲಿಯನ್ ಅವಕಾಶ ಕೊಟ್ಟಿರೋದಿಲ್ಲ, ಹಾಗಾಗಿ ಅದಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಲ್ಲ. ಮುಂದೆ ಏನಾಗುತ್ತಪ್ಪ ಅಂತಂದರೆ ಈ ಪೋಲೆಂಡು ರಷ್ಯಾದಿಂದ ಸ್ವಾಯತ್ತತೆಯನ್ನು ಕಾಯ್ದುಕೊಂಡು ಸ್ವಾತಂತ್ರ್ಯ ಗಳಿಸ್ಕೊಳ್ಳುತ್ತೆ. ಅದು ಬೇರೆ ವಿಷಯ, ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ. ನೆಪೋಲಿಯನ್ನ ಮೆಕ್ಸಿಕೋ ನೀತಿ. ನೆಪೋಲಿಯನ್ನ ಮೆಕ್ಸಿಕೋ ನೀತಿ ಅಂತಂದರೆ ಈ ಮೆಕ್ಸಿಕೋ ಒಂದು ಗಣರಾಜ್ಯವಾಗಿರುತ್ತೆ. ಯಾವ ರೀತಿ ಭಾರತ ಕೂಡ ಗಣರಾಜ್ಯ ಅಲ್ಲ, ಅದೇ ರೀತಿ ಮೆಕ್ಸಿಕೋ ಒಂದು ಗಣರಾಜ್ಯ ಆಗಿರುತ್ತೆ. ಇದನ್ನು ಕಿತ್ತೊಗೆಯಲು ಈ ಮೆಕ್ಸಿಕನ್ನರು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಏನು ಮಾಡ್ತಾನಪ್ಪ ಅಂದರೆ ಈ ಮೂರನೇ ನೆಪೋಲಿಯನ್ ಮೆಕ್ಸಿಕನ್ನರ ಪರವಾಗಿ ಅಲ್ಲಿನ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಲಿಕ್ಕೆ ಇಷ್ಟಪಡ್ತಾನೆ. ಹಾಗೂ ತನ್ನ ಪತ್ನಿ ಯುಗೇನಿ ಮತ್ತು ಹಲವಾರು ಮೆಕ್ಸಿಕೋಕ್ಕೆ ಹೋಗಿ ನೀನು ನಿನ್ನ ಪ್ರಭುತ್ವವನ್ನು ಸ್ಥಾಪಿಸು, ಕ್ಯಾಥೋಲಿಕ್ನ ಪ್ರಭುತ್ವ ಸ್ಥಾಪಿಸು ಅಂತಂದು ವಿನಂತಿಸ್ಕೊಳ್ತಾರಲ್ಲ, ಆವಾಗ ಏನು ಮಾಡ್ತಾನಪ್ಪ ಅಂದರೆ ಈ ನೆಪೋಲಿಯನ್ ಏನು ಮಾಡ್ತಾನಂತಂದರೆ ಮೆಕ್ಸಿಕೋದ ರಾಜಕೀಯದ ವಿಷಯದಲ್ಲಿ ನಿರತನಾಗ್ತಾನೆ. ಆವಾಗ ಅಲ್ಲಿ ಆರ್ಕ್ ಡ್ಯೂಕ್ ಮ್ಯಾಕ್ಸಿಮಿಲಿಯನ್ ಎಂಬಂಥ ಒಬ್ಬ ವ್ಯಕ್ತಿಯನ್ನು ಇವನು ಮನವೊಲಿಸಿ ಅಲ್ಲಿನ ಒಂದು ಅಧಿಕಾರಿಯಾಗುವಂತೆ, ಅಲ್ಲಿನ ಸಾಮ್ರಾಜ್ಯದ ಅಧಿಪತಿಯಾಗುವಂತೆ ಕೇಳ್ಕೊಳ್ತಾನೆ. ಹಾಗಾಗಿ ಆಮೇಲೆ ಅವನಿಗೆ ಫ್ರೆಂಚ್ ಸೈನ್ಯದ ಅಭಯ ಹಸ್ತವನ್ನು ನೀಡೋದು ಕೂಡ ಇವರು ಹೇಳ್ತಾರೆ. ದೀರ್ಘ ಹೋರಾಟದ ನಂತರ ಏನಾಗುತ್ತಪ್ಪ ಅಂತಂದರೆ ಈ ಫ್ರೆಂಚರು ಮ್ಯಾಕ್ಸಿಮಿಲಿಯನ್ ಇದ್ದಾನಲ್ಲ, ಆ ಮ್ಯಾಕ್ಸಿಮಿಲಿಯನ್ನ ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಯಶಸ್ವಿ ಆಗ್ತಾರೆ. ಆದರೆ ಏನಾಗುತ್ತಪ್ಪ ಅಂತಂದರೆ ಈ ಮ್ಯಾಕ್ಸಿಮಿಲಿಯನ್ನ ಆಡಳಿತದ ವಿರುದ್ಧ ಅಲ್ಲಿ ದಂಗೆಗಳು ಪ್ರಾರಂಭವಾಗ್ತವೆ. ಅಲ್ಲಿನ ಮೆಕ್ಸಿಕನ್ ಜನರು ಅಮೆರಿಕದ ಸಹಾಯದೊಂದಿಗೆ ಹೋರಾಟವನ್ನು ಮಾಡ್ತಾ ಹೋಗ್ತಾರೆ. ಕೊನೆಯದಾಗಿ ಫ್ರೆಂಚ್ ಅಂದರೆ ಏನು ಫ್ರಾನ್ಸ್ ನೋಡ್ತೀವಲ್ಲ, ಅವರು ತಮ್ಮ ಅಧಿಕಾರವನ್ನು ಹಿಂದಕ್ಕೆ ತಗೊಳ್ತಾರೆ. ಹಾಗೂ ಈ ಮ್ಯಾಕ್ಸಿಮಿಲಿಯನ್ನನ್ನು ಸಾಯಿಸಲಾಗ್ತದೆ. 1867ರಲ್ಲಿ ಗುಂಡಿಕ್ಕಿ ಕೊಂದು ಸಾಯಿಸಲಾಗ್ತದೆ.
ಮುಂದಿನ ಒಂದು ಪಾಯಿಂಟ್, ಆಸ್ಟ್ರೋ ಪ್ರಷ್ಯನ್ ಯುದ್ಧ 1866. ಈ ಆಸ್ಟ್ರೋ ಪ್ರಷ್ಯನ್ ಯುದ್ಧ 1866 ಏನಂತಂದರೆ, ಈ ಒಂದು ಯುದ್ಧದಲ್ಲಿ ಆಸ್ಟ್ರೇಯ ಮತ್ತು ಪ್ರಷ್ಯಾದ ಮಧ್ಯೆ ಯುದ್ಧ ನಡೀತಾ ಇರ್ತದೆ. ಈ ಒಂದು ಸಮಯದಲ್ಲಿ ಏನು ಮಾಡ್ತಪ್ಪ ಅಂತಂದರೆ, ತಾನು ತಟಸ್ಥವಾಗಿದ್ದು, ಅಂದರೆ ಯಾರ ಪರವೂ ಭಾಗವಹಿಸದೆ ಹಲವಾರು ಭೂ ಪ್ರದೇಶಗಳನ್ನ ತಗೋಬೇಕು ಅನ್ನೋದು ಯಾರನ್ನೇ ಆಸೆ ಆಗಿತ್ತು ಅಂದರೆ ನೆಪೋಲಿಯನ್ನ ಆಸೆ ಆಗಿತ್ತು. ಆದರೆ ಈ ಒಂದು ಯುದ್ಧದಲ್ಲಿ ಪ್ರಷ್ಯಾ ಏನು ಮಾಡ್ತಂದರೆ ಯುದ್ಧವನ್ನು ಗೆದ್ದು ಬಿಡುತ್ತೆ. ಯುದ್ಧವನ್ನು ಗೆಲ್ಲೋದ್ರಿಂದ ಏನಾಗುತ್ತೆ ಅಂದರೆ ಫ್ರಾನ್ಸ್ ಏಕಾಂಗಿಯಾಗಿ ಉಳ್ಕೊಂಡ್ಬಿಡುತ್ತೆ. ಹಾಗೆ ಮೂರನೇ ನೆಪೋಲಿಯನ್ನ ಸ್ಥಾನ ಏನಾಗುತ್ತಲ್ಲ, ಸ್ಥಾನ ಇನ್ನು ಸ್ವಲ್ಪ ದುರ್ಬಲವಾಗ್ತಾ ಹೋಗುತ್ತೆ. ಇನ್ನು ಕೊನೆಯ ಪಾಯಿಂಟ್ ಅಂತಂದರೆ ಫ್ರಾಂಕೋ ಪ್ರಷ್ಯನ್ ಯುದ್ಧ 1870ರಿಂದ 1871. ಅಂದರೆ ಈ ಒಂದು ಸಮಯದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈಗ ಆಲ್ರೆಡಿ ಜರ್ಮನಿ ಏಕೀಕರಣಕ್ಕೆ ತಾನು ಮುಂದಡಿಯನ್ನು ಇಡ್ತಾ ಹೋಗ್ತಿರ್ತದೆ. ಈ ಒಂದು ಸಮಯದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಜರ್ಮನಿ ಏಕೀಕರಣವನ್ನು ಪರಿಪೂರ್ಣ ಮಾಡೋದಕ್ಕೋಸ್ಕರ ಫ್ರಾನ್ಸ್ನೊಂದಿಗೆ ಯುದ್ಧ ಮಾಡಬೇಕಾಗಿರೋ ಸಂದರ್ಭ ಬರ್ತದೆ. ಆವಾಗ ಬಿಸ್ಮಾರ್ಕ್ ಯುದ್ಧವನ್ನು ಘೋಷಣೆ ಮಾಡ್ತಾನೆ. ಇವಾಗ ಆಲ್ರೆಡಿ ಮೂರನೇ ನೆಪೋಲಿಯನ್ನ ಜನಪ್ರಿಯತೆ ಕಡಿಮೆ ಆಗಿ ಹೋಗಿರುತ್ತೆ. ಯಾಕಂತಂದರೆ ಈ ಒಂದು ಆಸ್ಟ್ರೋ ಪ್ರಷ್ಯನ್ ಯುದ್ಧದಲ್ಲಿ ತಾನು ಏಕಾಂಗಿಯಾಗಿ ಉಳಿದಿದ್ದು, ಆಮೇಲೆ ಮೆಕ್ಸಿಕೋ ನೀತಿ, ಅವನ ಪೋಲೆಂಡ್ ನೀತಿ, ಇವೆಲ್ಲ ನೀತಿಗಳನ್ನ ಗಮನಿಸಿದಂಥ ಜನರು ಅವನ ಒಂದು ಸಪೋರ್ಟ್ ಮಾಡೋದನ್ನ ಬಿಟ್ಬಿಟ್ಟಿರ್ತದೆ. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ, ಈ ಫ್ರಾಂಕೋ ಪ್ರಷ್ಯನ್ ಯುದ್ಧ ನಡೆದಾಗ ಜನರು ಅವನಿಗೆ ಮೂರನೇ ನೆಪೋಲಿಯನ್ಗೆ ಸಪೋರ್ಟ್ ಮಾಡೋದಿಲ್ಲ. ನೆಪೋಲಿಯನ್ನ ಪತ್ನಿ ಯುಗೇನಿಯ ವಿರುದ್ಧ ಪ್ರಷ್ಯಾ ವಿರುದ್ಧ ಯುದ್ಧ ಘೋಷಿಸುವಂತೆ ಸೂಚಿಸ್ತಾಳೆ. ನೆಪೋಲಿಯನ್ನ ಪತ್ನಿ ಯುಗೇನಿ ಪ್ರಷ್ಯಾದ ವಿರುದ್ಧ ಯುದ್ಧವನ್ನು ಘೋಷಿಸುವಂತೆ ಸೂಚಿಸ್ತಾಳೆ. ಆವಾಗ 1870ರಲ್ಲಿ ಜುಲೈ 15ರಂದು ಫ್ರಾನ್ಸ್ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಇದು ಫ್ರಾನ್ಸ್ಗೆ ಬಹುಶಃ ಬಹಳಷ್ಟು ವಿನಾಶಕಾರಿ ಯುದ್ಧವಾಗಿ ಪರಿಣಮಿಸುತ್ತೆ. ಯಾಕಂತಂದರೆ ಈ ಒಂದು ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳ ಕೊರತೆ, ಆಮೇಲೆ ಯುದ್ಧ ಸಿದ್ಧತೆ ಇಲ್ಲದೇ ಇರುವಂಥ ಕಾರಣ ಫ್ರಾನ್ಸ್ ಸೈನ್ಯ ವಿನಾಶವನ್ನು ಹೊಂದುತ್ತೆ. 1870ರಲ್ಲಿ ನೆಪೋಲಿಯನ್ನನು ಸೆಡಾನ್ ಎಂಬಲ್ಲಿ ಸಂಪೂರ್ಣವಾಗಿ ಸೋತು ಬಿಡ್ತಾನೆ. ಸೆಡಾನ್ ಎಂಬಲ್ಲಿ ಸಂಪೂರ್ಣವಾಗಿ ಸೋತ ನಂತರ ಅವನನ್ನು ಅಲ್ಲೇ ಸೆರೆ ಹಿಡಿಯಲಾಗುತ್ತೆ. ಆಮೇಲೆ ಇಲ್ಲಿಗೆ ಎರಡನೇ ಏನು ಫ್ರೆಂಚ್ ಗಣರಾಜ್ಯ ಇತ್ತಲ್ಲ, ಗಣರಾಜ್ಯ ಸಾಮ್ರಾಜ್ಯ ಇತ್ತಲ್ಲ, ಇದು ಅವನತಿ ಹೊಂದುತ್ತೆ. ಮತ್ತು ಮೂರನೇ ಬಾರಿ ಫ್ರಾನ್ಸ್ನಲ್ಲಿ ಗಣರಾಜ್ಯ ಸ್ಥಾಪನೆ ಆಗುತ್ತೆ. ರಾಣಿ ಯುಗೇನಿ ತಲೆಮರೆಸಿಕೊಂಡು 1919ರ ತನಕ ತನ್ನ ಸಾವಿನವರೆಗೂ ಕೂಡ ರಾಜಕೀಯದಲ್ಲಿ ಮತ್ತೆ ತಲೆ ಹಾಕೋಕ್ಕೆ ಹೋಗಲಿಲ್ಲ. ಕೊನೆಯದಾಗಿ ಮೂರನೇ ನೆಪೋಲಿಯನ್ನ ಅವನತಿಗೆ ಕಾರಣಗಳು 5 ಕಾರಣಗಳಿದ್ದಾವೆ. ಒಂದನೇದು, ಪ್ರಬಲ ಫ್ರೆಂಚ್ ಸಾಮ್ರಾಜ್ಯದ ಬೆಂಬಲ ಇಲ್ಲದಿರುವುದು. ಎರಡನೇದು, ನೆಪೋಲಿಯನ್ನ ವೈರುಧ್ಯ ಗುಣ ಸ್ವಭಾವ. ಮೂರನೇದು, ರಾಣಿ ಯುಗೇನಿಯ ದೋಷಪೂರಿತ ಆಳ್ವಿಕೆ. ನಾಲ್ಕನೇದು, ನೆಪೋಲಿಯನ್ನ ವಿಫಲ ವಿದೇಶಿ ನೀತಿ. ಐದನೇದು, ಫ್ರಾಂಕೋ ಪ್ರಷ್ಯನ್ ಯುದ್ಧ 1870.
ಮೊದಲನೇದು, ಪ್ರಬಲ ಫ್ರೆಂಚ್ ಸಾಮ್ರಾಜ್ಯದ ಬೆಂಬಲ ಇಲ್ಲದಿರುವುದು. ಪ್ರಬಲ ಫ್ರೆಂಚ್ ಸಾಮ್ರಾಜ್ಯದ ಬೆಂಬಲ ಇಲ್ಲದಿರುವುದು ಅಂತ ಅಂದರೆ, ಈ ಫ್ರೆಂಚ್ ಸಾಮ್ರಾಜ್ಯದ ಜನರು, ಆಮೇಲೆ ಏನು ಚರ್ಚ್ಗಳಿದಾರಲ್ಲ, ಇವರೆಲ್ಲ ಮೂರನೇ ನೆಪೋಲಿಯನ್ಗೆ ಸಪೋರ್ಟ್ ಮಾಡೋದನ್ನ ಕಡಿಮೆ ಮಾಡ್ತಾ ಹೋಗ್ತಾರೆ. ಯುದ್ಧಗಳನ್ನ ಮಾಡ್ತಾ ಹೋದಂಗೆ ಅವನ ವಿದೇಶಿ ನೀತಿ, ಅವನ ಆಂತರಿಕ ನೀತಿ ಇವುಗಳನ್ನು ಗಮನಿಸಿಕೊಂಡು ಅವನಿಗೆ ಸಪೋರ್ಟ್ ಮಾಡೋದನ್ನ ಕಡಿಮೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಬೆಂಬಲವನ್ನು ಕಳ್ಕೊಳ್ತಾನೆ. ಎರಡನೇ ಪಾಯಿಂಟ್ ಏನಂತಂದರೆ ನೆಪೋಲಿಯನ್ನ ವೈರುಧ್ಯ ಗುಣ ಸ್ವಭಾವ. ಅಂದರೆ ನೆಪೋಲಿಯನ್ ಕೆಲವೊಂದು ಸಲ ತುಂಬ ನಿರಂಕುಶನಾಗಿ ಕಾಣ್ತಿದ್ದ, ಇನ್ನು ಕೆಲವೊಂದು ಸಲ ತುಂಬ ಉದಾರವಾದಿಯಾಗಿ ಕಾಣಿಸ್ಕೊಳ್ತಿದ್ದ. ಹಾಗಾಗಿ ಅವನ ಗುಣದಲ್ಲಿ ಏನಿದೆ, ಆಮೇಲೆ ಅವನ ವಿದೇಶಿ ನೀತಿಗಳು ಏನು ಹೇಳ್ತವೆ ಅನ್ನೋದನ್ನ ಯಾರೂ ಕೂಡ ಡಿಸೈಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ಒಂದು ರೀತಿ ನೆಪೋಲಿಯನ್ನ ಅವನತಿಗೆ ಅದು ಕೂಡ ಒಂದು ಕಾರಣ ಅಂತ ನಾವು ಹೇಳ್ಬೋದು. ಮೂರನೇ ಪಾಯಿಂಟ್, ರಾಣಿ ಯುಗೇನಿಯ ದೋಷಪೂರಿತ ಆಳ್ವಿಕೆ. ರಾಣಿ ಯುಗೇನಿಯ ದೋಷಪೂರಿತ ಆಳ್ವಿಕೆ ಅಂತಂದರೆ, ರಾಣಿ ಯುಗೇನಿ ಇದ್ದಾಳಲ್ಲ, ಅವಳು ಒಂದು ಸ್ವಲ್ಪ ಮೇರಿ ಅಂಟೈನೆಟ್ ಯಾವ ರೀತಿ 1789ರ ಕ್ರಾಂತಿಯ ಸಮಯದಲ್ಲಿ ಯಾವ ರೀತಿ ನಡ್ಕೊತಾಳಲ್ಲ, ಅದೇ ರೀತಿ ಈ ರಾಣಿ ಯುಗೇನಿ ನಡ್ಕೊಳ್ತಾಳೆ. ಹೇಗಂತಂದರೆ ತಾನು ಸ್ವಾರ್ಥತೆಯಿಂದ ಆಳ್ವಿಕೆ ಮಾಡಬೇಕನ್ನೋ ಒಂದು ಸ್ವಲ್ಪ ತಲೆಯಲ್ಲಿ ಬರ್ತದೆ. ಹೀಗಾಗಿ ರಾಣಿ ಯುಗೇನಿ ಕೂಡ ಮುಖ್ಯವಾಗಿ ಅವನ ಅವನತಿಗೆ ಕಾರಣವಾಗ್ತಾಳೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ರಾಣಿ ಯುಗೇನಿ ಫ್ರಾಂಕೋ ಪ್ರಷ್ಯಾ ಯುದ್ಧವನ್ನು ಘೋಷಣೆ ಮಾಡೋದಕ್ಕೆ ಮುಖ್ಯ ಕಾರಣವಾಗ್ತಾಳೆ. ಮುಂದಿನ ಪಾಯಿಂಟ್, ನೆಪೋಲಿಯನ್ನ ವಿಫಲ ವಿದೇಶಿ ನೀತಿ. ಆದರೆ ನಾವು ನೋಡ್ಬೋದು, ಇಟಲಿಯಲ್ಲಿ ಯಾವ ರೀತಿ ನೀತಿ ಅನುಸರಿಸಿದ್ರು, ಪೋಲೆಂಡಲ್ಲಿ ಯಾವ ರೀತಿ ನೀತಿಯನ್ನು ಅನುಸರಿಸಿದ್ರು, ಮೆಕ್ಸಿಕೋದಲ್ಲಿ ಯಾವ ರೀತಿ ನೀತಿಯನ್ನು ಅನುಸರಿಸಿದ್ರು, ಇವನ್ನೆಲ್ಲ ನಾವು ನೋಡ್ಬೋದು. ಆಮೇಲೆ ಕೊನೆಯದಾಗಿ ಆಸ್ಟ್ರೋ ಪ್ರಷ್ಯನ್ ಯುದ್ಧದಲ್ಲಿ ಯಾವ ರೀತಿಯನ್ನು ನೀತಿಯನ್ನು ಅನುಸರಿಸಿದ್ದು, ಫ್ರಾಂಕೋ ಪ್ರಷ್ಯನ್ ಯುದ್ಧದಲ್ಲಿ ಯಾವ ರೀತಿ ನೀತಿಯನ್ನು ಅನುಸರಿಸಿದ್ದು, ಇವೆಲ್ಲ ಏನು ವಿದೇಶಿ ನೀತಿಗಳಿದಾವಲ್ಲ, ವಿದೇಶಾಂಗ ನೀತಿಗಳು ನೆಪೋಲಿಯನ್ನ ವಿಫಲತೆಗೆ ಎಲ್ಲೋ ಒಂದು ಕಡೆ ಕಾರಣವಾದವು. ಆಮೇಲೆ ಕೊನೆಯದಾಗಿ ಕಟ್ಟಕಡೆಯದಾಗಿ ಫ್ರಾಂಕೋ ಪ್ರಷ್ಯನ್ ಯುದ್ಧ. ಫ್ರಾಂಕೋ ಪ್ರಷ್ಯನ್ ಯುದ್ಧದಲ್ಲಿ ಸೈನಿಕ ಸಿದ್ಧತೆ ಇಲ್ಲದಿದ್ದರೂ ಕೂಡ, ಸೈನ್ಯ ಕರೆಕ್ಟಾಗಿ ಸಿದ್ಧತೆ ಆಗಿಲ್ಲದೇ ಇದ್ದರೂ ಕೂಡ, ಸೈನಿಕರ ಬಳಿ ಶಸ್ತ್ರಾಸ್ತ್ರಗಳ ಕೊರತೆ ಇದ್ದರೂ ಕೂಡ ಯುದ್ಧವನ್ನು ಘೋಷಣೆ ಮಾಡಿದ್ದು ಎಲ್ಲೋ ಒಂದು ಕಡೆ ಮೂರನೇ ನೆಪೋಲಿಯನ್ನ ಅವನತಿಗೆ ಕಾರಣವಾಯಿತು ಅಂತ ಹೇಳ್ಬೋದು. ಮೂರನೇ ನೆಪೋಲಿಯನ್ ಸೋಲಿನ ನಂತರ ಇಂಗ್ಲೆಂಡ್ಗೆ ಹೋಗ್ತಾನೆ. ಇಂಗ್ಲೆಂಡಲ್ಲಿ ಹೋದಾಗ 1873ರ ತನಕ ಜೀವಂತವಾಗಿರ್ತಾನೆ. 1873ರಲ್ಲಿ ಮರಣವನ್ನು ಹೊಂದುತ್ತಾನೆ. ಇಲ್ಲಿಗೆ ಈ ಒಂದು ವಿಡಿಯೋ ಅಂತ್ಯವಾಗ್ತದೆ. ನಿಮಗೆ ಏನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳ್ಬೋದು, ನಿಮ್ಮ ಪ್ರಶ್ನೆಯನ್ನು ಟೈಪ್ ಮಾಡಿ ಹಾಕ್ಬೋದು. ಇದು ನನ್ನ ಪ್ರಥಮ ವಿಡಿಯೋ ಆಗಿರೋದ್ರಿಂದ ಏನಾದರೂ ತಪ್ಪುಗಳಾಗಿದ್ರಲ್ಲಿ ಕ್ಷಮಿಸಬೇಕು. ದಯಮಾಡಿ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿವರೆಗೆ ವೀಕ್ಷಣೆ ಮಾಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ.